Tilivu Geluvu ಈ ಒಂದು ಶೀರ್ಷಿಕೆಯಲ್ಲಿ ಕೈ ಜೋಡಿಸಿರ್ತಕ್ಕಂಥ ಸ್ನೇಹಿತರು ಅಂದರೆ ರಘೋತ್ತಮರಾವ್, ಹಿರಿಯೂರು ರಾಘವೇಂದ್ರ ಮತ್ತು ಉಮೇಶ್ ನಾಯಕ್. ತಿಳಿವು ಗೆಲುವು ಅಂತಕ್ಕಂಥ ಒಂದು ವಾಹಿನಿಯಲ್ಲಿ ಕೆಲವಾರು ವಿಷಯಗಳನ್ನು ತಿಳಿಸುವಂತಹ ಪ್ರಯತ್ನ ಮಾಡ್ತಾ ಇದ್ದೇವೆ. ನಮ್ಮ ಉದ್ದೇಶ ಇವತ್ತಿನ ಯುವಕರಲ್ಲಿ ಹೆಚ್ಚು ಜಾಗೃತಿ ಆಗಬೇಕು, ಸಮಾಜದಲ್ಲಿ ಏನು ನಡೀತಾ ಇದೆ, ಸಮಾಜದ ಬೆಳವಣಿಗೆಗೆ ಒಳಿತಿಗೆ ನಾವೆಲ್ಲ ಹೇಗೆ ಕೆಲಸ ಮಾಡಬೇಕು, ಜೊತೆಗೆ ಸಂಸಾರದಲ್ಲಿ ಅಂದರೆ ಕುಟುಂಬ, ತಂದೆ ತಾಯಿ ಮಗ ಎಲ್ಲರೂ ಸೇರಿ ಕುಟುಂಬ ವರ್ಗದಲ್ಲಿ ನಾವಿರಬೇಕು. ಪ್ರತ್ಯೇಕವಾಗಿ ಇರ್ತಕ್ಕಂಥ ರೀತಿ ಸರಿಯಲ್ಲ. ಜೊತೆಗೆ ಮತ್ತೆ ವಿಷಯಗಳನ್ನು ತಿಳಿದು ಹೆಚ್ಚು ಅಭ್ಯಾಸ ಮಾಡಲಿಕ್ಕೂ ನಾವು ಮಕ್ಕಳಿಗೆ ಪ್ರೇರೇಪಣೆ ತಿರುವ ಹಂಗಾಗಬೇಕು ಅನ್ನೋದು ನಮ್ಮ ಉದ್ದೇಶ.
ಒಮ್ಮೆ ಬೀಚಿಯವರು ಒಂದು ಸಮಾರಂಭದಲ್ಲಿ ಅಧ್ಯಕ್ಷರಾಗಿದ್ದರು. ವೇದಿಕೆ ಮೇಲೆ ಮೂರು ಜನ ಗಣ್ಯರು ಕೂತಿದ್ರಂತೆ. ಗಣ್ಯರ ಭಾಷಣ ಮಾಮೂಲಿ ಎಲ್ಲ ಮುಗೀತು. ಅಧ್ಯಕ್ಷರ ಭಾಷಣ, ಬೀಚಿಯವರು ನಿಂತ್ಕೊಂಡ್ರು. ಅವ್ರು ಏನು ಹೇಳಬೇಕಾಗಿತ್ತೋ ಎಲ್ಲ ಹೇಳಿದ್ರು, ಜನ ನಕ್ಕರು. ಕೊನೆಗೆ ನಾವು ಮಾನವರಾಗಬೇಕು, ನಾವು ಮಾನವರಾಗಬೇಕು, ನಾವು ಮಾನವರಾಗಬೇಕು ಅಂತ ಮೂರು ಸತಿ ಹೇಳಿದ್ರಂತೆ. ಅದು ಯಾತಕ್ಕೆ ಹೇಳ್ತಾ ಇದ್ದಾರೆ ಅಂತ ಯಾರಿಗೂ ಗೊತ್ತಾಗಲಿಲ್ಲ. ಸಮಾರಂಭ ಮುಗೀತು. ಬೀಚಿಯವರ ಸ್ನೇಹಿತರೊಬ್ಬರು ಬೀಚಿಯವರ ಹತ್ರ ಬಂದು ಕೇಳಿದ್ರಂತೆ, ಸರ್ ಎಲ್ಲವೂ ಚೆನ್ನಾಗಿತ್ತು, ಅದೇನು ಸರ್ ನಾವು ಮಾನವರಾಗಬೇಕು, ನಾವು ಮಾನವರಾಗಬೇಕು, ನಾವು ಮಾನವರಾಗಬೇಕು ಅಂತ ಮೂರು ಸತಿ ಹೇಳಿದ್ರಲ್ಲ. ಅದಕ್ಕೆ ಅವ್ರು ಹೇಳಿದ್ರಂತೆ, ಅಲ್ಲಪ್ಪ ವೇದಿಕೆ ಮೇಲೆ ನನ್ನ ಜೊತೆ ಇದ್ರಲ್ಲ ಮೂರು ಜನ ಮಹಾಗಣ್ಯರು, ಅವ್ರು ಯಾರು ಅಂತ ನೀನು ನೋಡಲಿಲ್ವಾ? ಇವ್ರಿಗೆ ಅರ್ಥ ಆಗಲಿಲ್ಲ, ಯಾರು ಸಾರ್ ಅಂದ್ರಂತೆ. ಅಲ್ಲಪ್ಪ ನೋಡಲ್ಲಿ ಇದ್ದವರು ಸರೋಜಿನಿ ಮಹಿಷಿ ಒಬ್ಬರು, ಕೋಣಂದೂರು ಲಿಂಗಪ್ಪ ಒಬ್ಬರು, ವೃಷಭೇಂದ್ರಯ್ಯ ಒಬ್ಬರು, ಮೂರು ಜನ ಅಲ್ಲಿ ಕೂತ ಮೇಲೆ ಮೂರು ಜನವೂ ಮಾನವರಾಗಬೇಕು ಅಂತ ನಾನು ಹೇಳಿದ್ರಲ್ಲಿ ಏನಾದರೂ ತಪ್ಪಿದೆಯಾ ಅಂತ ಕೇಳಿದ್ರಂತೆ. ಇದನ್ನು ಕೇಳಿಸ್ಕೊಂಡವರು ಅವ್ರ ಸ್ನೇಹಿತರು ಅಷ್ಟೇ ಅಲ್ಲ, ಮಿಕ್ಕವರು ಕೂಡ ಬಹಳ ಜೋರಾಗಿ ನಗಲಿಕ್ಕೆ ಪ್ರಾರಂಭ ಮಾಡಿದ್ರಂತೆ.